Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಜೋಗತಿ ಹೇಳಿರೋ ಮಾತು ಕೇಳಿ ವೇದಾನ ಹುಡ್ಕೊಂಡು ಬರ್ತಾನೆ. ಈ ಕಡೆ ಪ್ರೀತಮ್ ನಾನೇ ನಿನ್ ಗಂಡ ಅಂತ ವೇದಾನ ನಂಬಿಸ್ತಾ ಇರ್ತಾನೆ. ಕೊನೆಗೂ ವಿಕ್ರಮ್ ವೇದನ ಹುಡ್ಕಿ ಅವಳಿರೋ ಜಾಗಕ್ಕೆ ಬರ್ತಾನೆ. ಅಲ್ಲಿ ವೇದ ನೋಡಿ ತುಂಬಾನೇ ಖುಷಿಯಾಗಿ, ಬೇತಾಳ ಹೇಗಿದೀಯಾ, ಏನಾಯ್ತು ಅಂತ ವಿಕ್ರಮ್ ಕೇಳ್ತಿರ್ತಾನೆ. ಅದನ್ನ ನೋಡಿ ವೇದ, ಯಾರ್ ನೀವು, ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಅದನ್ನ ಕೇಳಿ ವಿಕ್ರಮ್ಗೆ ತಡ್ಕೊಳಕ್ಕೆ ಆಗದಿರೋಷ್ಟು ಆಘಾತ ಆಗುತ್ತೆ. ಅಷ್ಟರಲ್ಲಿ ಪ್ರೀತಮ್ ವಿಕ್ರಮ್ನ ಎಳ್ದಾಕಿ ವೇದ ಮುಂದೆ ಬಂದು ನಿಲ್ತಾನೆ. ಪ್ರೀತಮ್, ಏನಿದು ಹಣೆಯಲ್ಲಿ ರಕ್ತ, ಏನಾಯ್ತು ಅಂತ ವೇದ ಕೇಳ್ತಾಳೆ. ಅದು ಏನಿಲ್ಲ ವೇದ, ಬಾಗ್ಲಿಗೆ ತಾಕ್ತು ಅಷ್ಟೇ ಅಂತ ಪ್ರೀತಮ್ ಹೇಳ್ತಾನೆ. ಏನ್ ಪ್ರೀತಮ್ ಅಷ್ಟು ಈಸಿಯಾಗಿ ಹೇಳ್ತಾ ಇದ್ದೀರಾ, ಇರಿ ಫಸ್ಟ್ ಏಡ್ ಬಾಕ್ಸ್ ತರ್ತೀನಿ ಅಂತ ವೇದ ಅಲ್ಲಿಂದ ಹೋಗ್ತಾಳೆ. ಅದನ್ನೆಲ್ಲ ನೋಡ್ತಿದ್ ವಿಕ್ರಮ್ಗೆ ವೇದಾಗ್ ಏನಾಯ್ತು, ಯಾಕೆ ಈ ತರ ಆಡ್ತಾ ಇದ್ದಾಳೆ ಅಂತ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಪ್ರೀತಮ್, ನೀನ್ ಬೇತಾಳ ಯಾಕೆ ಈ ತರ ಆಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದೀಯಾ, ಅವಳು ತುಂಬಾ ಎತ್ತರವಾದ ಜಾಗದಿಂದ ಕೆಳಗಡೆ ಬಿದ್ಲು, ಅದರಿಂದ ಅವಳಿಗೆ ಮೆಮೊರಿ ಲಾಸ್ ಆಗಿದೆ, ವೇದ ಈಗ ನನ್ನವಳು ಅಂತ ಪ್ರೀತಮ್ ಹೇಳ್ತಾನೆ. ಅದನ್ನ ಕೇಳಿ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.